ಇಲ್ಲಿ ನೋಡ್ರಿ, Chapati ಉಳ್ಕೊಂಡವು ನೋಡ್ರಿ. ಎಷ್ಟೇ ಕರೆಕ್ಟಾಗಿ Chapati ಮಾಡಿಕೊಂಡ್ರು ಸ್ವಲ್ಪ Chapati ಏನಾಗಿರ್ತಾವ, ಉಳ್ದೇ ಬಿಡ್ತಾವ. ಮತ್ತು ಇಲ್ಲ ನೀವು ಫ್ರೆಶ್ ಆಗಿರೋ Chapati ಆದ್ರೂ ತೊಗೋರಿ, ರಾತ್ರಿ ಮಿಕ್ಕಿರುವ Chapati ಆದ್ರೂ ತೊಗೋರಿ, ನಡೀತದ. ಮತ್ತು ಇದೇ ಬೆಳಗ್ಗೆ ಮಾಡಿರ್ತೀವಿ, ಮಕ್ಳಿಗೆ ಸಾಯಂಕಾಲ ಸ್ಕೂಲ್ದಿಂದ ಬಂದು ಇದೇ Chapati ತಿನ್ನೋದ್ರೆ ತಿನ್ನೋದಿಲ್ಲ ರೀ. ಅದರಲ್ಲೇನೆ ಒಂದು ಚಾಟ್ ರೆಸಿಪಿಯನ್ನು ಮಾಡಿ ತೋರಿಸ್ತೀನಿ ರೀ. ನೋಡಿ, ಈಗ ಈ ಚಪಾತಿಯನ್ನು ತೊಗೊಂಡಿದ್ದೀನಲ್ಲ, ಗ್ಯಾಸ್ ಕಟ್ಟಿ ಕ್ಲೀನ್ ಅದ ರೀ. ಇದ್ರ ಮೇಲೆ ಈಗ ನೋಡಿರಿ, ಫಸ್ಟಾಗಿ 2 ಚಪಾತಿಯನ್ನು ತೊಗೊಂಡಿದ್ದೀನಿ ನಾನು. ಈಗ ನೋಡಿ, ಒಂದು ಶಾರ್ಪ್ ಈ ರೀತಿ ಬಟ್ಲ ತೊಗೋರಿ, ಅದು ಕಟ್ ಆಗೋ ರೀತಿ. ಇಲ್ಲ ಈ ರೀತಿ ಇಲ್ಲ ಅಂದ್ರೆ ನೀವು ಪಿಜ್ಜಾ ಕಟ್ರಲ್ಲೇ ಟ್ರಯಾಂಗಲ್ ಶೇಪ್ನಲ್ಲಿನೂ ಕಟ್ ಮಾಡ್ಕೋಬೋದು ರೀ. ನೋಡಿ, ಈ ರೀತಿ ರೌಂಡ್ ರೌಂಡಾಗಿನೇ ಏನು ಮಾಡ್ಕೋತೀನಿ ರೀ, ಕಟ್ ಮಾಡ್ಕೋತೀನಿ ನೋಡಿರಿ. ನೋಡಿರಿ, ತುಂಬಾ ಶಾರ್ಪ್ ಅದ್ರಿ ಅದು ಬಟ್ಲ. ನೋಡಿ, ಈ ರೀತಿ ಪರ್ಫೆಕ್ಟಾಗಿ ರೌಂಡಾಗಿ ಕಟ್ ಆಗ್ತದೆ ನೋಡಿರಿ. ನೋಡಿ, ಎರಡೆರಡು ಇಟ್ಟರೆ ಬೇಗನೆ ಕಟ್ ಆಗ್ತದೆ ಅಂತ ಹೇಳಿ ನಾನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೇನೆ ನೋಡಿರಿ. ನೀಟಾಗಿ ಏನು ಮಾಡಿರಿ, ಅದನ್ನು ಪ್ರೆಸ್ ಮಾಡಿರಿ, ಅವಾಗ ತಾನೇ ಏನಾಗ್ಬಿಡ್ತದೆ, ಅದು ಕಟ್ ಆಗಿಬಿಡ್ತದೆ ನೋಡಿ. ಈ ರೀತಿ ರೌಂಡ್ ರೌಂಡಾಗಿಯೇ ಕಟ್ ಮಾಡ್ಕೋತೀನಿ ನೋಡಿರಿ. ಎರಡನ್ನು ಮಾಡಿ ತೋರಿಸಿದ್ದೀನಿ ನೋಡಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ಅಂದರೆ ನೋಡಿ. ಈ ರೀತಿ ಒಂದರಲ್ಲಿ ಎರಡು ಅಂದ್ರೆ ಟೋಟ್ಲಿ 8 ಪೀಸ್ ಆಗ್ತಾವ್ರಿ ಅವು Chapati. ನೋಡಿ, ಶಾರ್ಪ್ ಇರೋ ಬಟ್ಲ ಅಥವಾ ಡಬ್ಬಿ ಮುಚ್ಚಳ ಅದು ಇರ್ತದಲ್ಲ, ಅದನ್ನ ತೊಗೊಂಡು ಈ ರೀತಿ ಮಾಡ್ಕೋರಿ. ಅಥವಾ ಕುಕ್ಕಿ ಕಟ್ರಸು ಬರ್ತಾವ್ರಿ ನಿಮ್ಮ ಕಡೆ, ಅದು ಇದ್ದಂದ್ರೆ ಅದರಲ್ಲೇ ಮಾಡ್ಕೋರಿ. ನೋಡಿ, ಇನ್ನೊಂದು ಅವು ಉಳ್ದಾವಲ್ರಿ, ಅದನ್ನು ಕಟ್ ಮಾಡ್ಕೋತೀನಿ. ಇನ್ನೂ 4 ಪೀಸ್ ಆಗ್ತಾವ್ರಿ ಇದ್ರೊಳಗೆ. ನೋಡಿ, ಟೋಟ್ಲಿ 2 ಚಪಾತಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ, 8 ಪೀಸ್ ಆಗ್ಯಾವ ನೋಡಿರಿ. ಇದನ್ನು ಕರೆದ್ಬಿಟ್ಟು ನೀವು ತೊಗೋಬೋದು ರೀ, ನಡೀತದ ನೋಡಿ. ಅದನ್ನು ನಾನು ಕತಕ ಸೈಡಿಗೆ ಇಟ್ಟಿದ್ದೀನಿ. ಈಗ ನೋಡಿರಿ, ಇವು ಏನಾಗ್ತವೆ, ಎಣ್ಣೆಯಲ್ಲಿ ಕರೆದ ಮೇಲೆ ಉಬ್ಬಬಾರ್ದು ಅಂತ ಹೇಳಿ ಸ್ವಲ್ಪ ಈ ರೀತಿ ಫೋರ್ಕ್ದಿಂದ ಚುಚ್ಚಿಬಿಟ್ಟು ತಗೊಳ್ಳೋಣ ನೋಡಿರಿ, ಅಂದ್ರೆ ಉಬ್ಬಲ್ಲ ಇವು. ನೋಡಿ, ಇದೇ ಉಳಿದಿರುವ ಮಿಕ್ಕಿರುವ ಚಪಾತಿಯಿಂದನೇ ನಾನಿವತ್ತು ಪಾಪಡ್ ಚಾಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. Dahi Papad ಚಾಟನ್ನು ಮಾಡ್ತಾ ಇದ್ದೀನಿ ರೀ ನಾನು. ನೋಡಿ, ಎಲ್ಲವನ್ನು ಈ ರೀತಿ ಏನು ಮಾಡ್ಕೊಂಡಿದ್ದೀನಿ, ಫೋರ್ಕ್ದಿಂದ ಈ ರೀತಿ ನೋಡಿರಿ ಹೋಲ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇವನ್ ಕರಿಲಿಕ್ಕೆ ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದವ ನೋಡಿ. ಈಗ ಇದನ್ನು ಕರೆದು ಬಿಟ್ಟು ತಗೊಳ್ಳೋಣ ನೋಡಿ. ಮತ್ತು ಎಣ್ಣೆನೂ ಹಿಡಿಯಲ್ರಿ ಇವು Chapati ಕರೆದು ಬಿಟ್ಟು ತೊಗೊಂಡ್ರೆ. ನೋಡಿ, ಕೆಂಪಗಾಗೋವರೆಗೂ ಕ್ರಿಸ್ಪಿ ಆಗ್ತಾವ. ಕೆಂಪಗಾದ್ಮೇಲೆ ಕೆಂಪಗಾಗೋವರೆಗೂ ಕರೆದು ಬಿಡ್ತೀನಿ ನೋಡಿರಿ. ಫೋರ್ಕ್ದಿಂದ ಚುಚ್ಚದಂದ್ರೂ ಅದು ಮಧ್ಯಕ್ಕಿರೋದು ಉಬ್ಬಾಕತ್ತದ ನೋಡಿರಿ. ನೋಡಿ, ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತೊಗೊಳ್ಳೋಣ ನೋಡಿ. ಅದು Papad Chat ಹೊರಗಡೆ ಹೋಗಿ ತಿಂದಿರ್ತೀವಲ್ಲ, ಅದೆಲ್ಲ ಮೈದಾ ಹಿಟ್ಟಿಂದ ಮಾಡಿರ್ತಾರೆ ರೀ. ಈ ರೀತಿ ಗೋಧಿ ಹಿಟ್ಟಿನಲ್ಲಿನೂ ನೋಡಿ Chapati ಮಿಕ್ಕಿರಿದಾಗ ಮಾಡ್ಕೋಬೋದು ರೀ. ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರು ಕೂಡ ತುಂಬಾ ಇಷ್ಟ ಆಗ್ತದೆ ನೋಡಿರಿ. ಈ Chapati ಏನೇನು ಮಾಡಿದ್ದೀನಿ, ಕರೆದ್ಬಿಟ್ಟು ತೊಗೊಂಡೀನಿ ನೋಡಿರಿ.
ನೋಡಿರಿ, ಚಪಾತಿನ ತುಂಬ ಕ್ರಿಸ್ಪಿಯಾಗಿ ಲೈಟ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತೊಗೊಂಡೇನಿ. ಮತ್ತು ಒಂಚೂರು ಎಣ್ಣೆನೂ ಹಿಡ್ದಿಲ್ಲ ನೋಡಿರಿ, ಕ್ರಿಸ್ಪಿನೂ ಅದಾವ. ಈಗ ನೋಡಿ ಅದು ಚಾಟನ್ನು ಮಾಡೋಣ್ರಿ. ಈಗ ನೋಡಿ ಇದನ್ನು ಈಗ ಬೇರೆ ಪ್ಲೇಟಿಗೆ ಇಟ್ಕೋತೀನಿ. ನೋಡಿರಿ ಈ ರೀತಿ ಇದನ್ನು ಪ್ಲೇಟ್ನಲ್ಲಿ ಈ Chapati ಏನು ಕರೆದ್ಬಿಟ್ಟು ತೊಗೊಂಡು ಇದನ್ನು ನೀಟಾಗಿ ಅರೇಂಜ್ ಮಾಡ್ಕೋತೀನಿ ನೋಡಿ. ಇದಕ್ಕೆ ಫಸ್ಟ್ ಕುದಿಸಿಟ್ಕೊಂಡಿರುವಂಥ ಆಲೂಗಡ್ಡೆ ಪೀಸನ್ನು ಹಾಕ್ತಾಯಿದ್ದೀನಿ. ನೋಡಿ, ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸನ್ನು ಕಟ್ ಮಾಡಿ ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಮೊಸರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ. ನೋಡಿ, ಈಗ ಒಂದು ಸ್ವಲ್ಪ ಟೊಮೆಟೊನ ಹಾಕ್ತಾಯಿದ್ದೀನಿ. ಇಲ್ಲೊಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಇತ್ತು ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ ನಡೀತದೆ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಚಾಟ್ ಮಸಾಲ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ red chilli powder just sprinkle ಮಾಡಿ ಸ್ವಲ್ಪ ಸ್ವಲ್ಪ. ನೋಡಿ, ಸ್ವಲ್ಪ ಜೀರಿಗೆ ಪುಡಿ, ಹುರಿದಿರುವ ಜೀರಿಗೆ ಪುಡಿ ಇದು. ನೋಡಿ, ಇಲ್ಲಿ ಸ್ವೀಟ್ ಚಟ್ನಿ ನಾನು ರೆಡಿಮೇಡ್ ತಂದಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ವಲ್ಪ ಗ್ರೀನ್ ಚಟ್ನಿ, ಇನ್ನೊಂದು ಸ್ವಲ್ಪ ಮೊಸರನ್ನು ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣತ್ತೆ ನೋಡಿರಿ. ಈಗ ಸಣ್ಣ ಶೇವನ್ನು ಹಾಕೊಂಡ್ರಿ. ನೋಡಿ, ಈಗ ಒಂದು ಸ್ವಲ್ಪ ದಾಳಿಂಬ್ರಿ ಕಾಳನ್ನು ಹಾಕೊಂಡ್ರಿ. Papad Chat ಅಂದ್ರೆ ದಾಳಿಂಬ್ರಿ ಅಂತೂ ಇರಲೇಬೇಕು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಟೇಸ್ಟಿಯಾಗಿ ಕಾಣತ್ತೆ. ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆಹಾ, ನೋಡಿರಿ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುವಂಥ ಕಲರ್ಫುಲ್ ಹೆಲ್ದಿಯಾಗಿರುವಂಥ Papad Chat ರೀ ಇದು. ಯಾಕಂದ್ರೆ ಚಪಾತಿದಿಂದ ಮಾಡಿಲ್ಲ, ಗೋಧಿ ಹಿಟ್ಟಿನಿಂದ. ನೋಡಿ, ಈ ರೀತಿ ಮಕ್ಕಳಿಗೆ ಸಾಯಂಕಾಲ ಅದೇ ಚಪಾತಿಯಿಂದ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಟೇಸ್ಟಿಯಾಗಿರುವಂಥ ಈ Dahi Papad Chat ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.